ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಬಂಗುಡೆ ಮೀನಿನ ಫ್ರೈ ಅಥವಾ bangude fish fry ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ಮೀನಿನ ಫ್ರೈ ಟೊಮೆಟೊ ಸಾರು ಅನ್ನಕ್ಕೆ ಒಳ್ಳೆ ಕಾಂಬಿನೇಷನು. ಇಲ್ಲಿ ನಾನು 6 ಬಂಗುಡೆ ಮೀನು ಅಂದರೆ 1 kgಯಷ್ಟು ಬಂಗುಡೆ ಮೀನನ್ನು ತಗೊಂಡಿದ್ದೀನಿ. ಇದನ್ನೀಗ ಯಾವ ಥರ ಮಾಡೋದು ಅಂತ ಹೇಳ್ತೀನಿ ನೋಡಿ. ಈ ಥರ ಎಲ್ಲ ಮೀನಿಗೂ ಕಟ್ಸ್ ಹಾಕಬೇಕು ಮೇಲ್ಗಡೆ, ಯಾಕಂದರೆ ನಾವು ಮಸಾಲ ಇದ್ರ ಮೇಲೆ ಹಾಕ್ತೀವಲ್ಲ, ಅದು ಚೆನ್ನಾಗಿ ಒಳಗಡೆ ಹೋಗಬೇಕು. ಅದು ಚೆನ್ನಾಗಿ ಹೀರ್ಕೊಂಡ್ರೆ ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ, ನಾನು ಎಲ್ಲ ಮೀನಿಗೂ ಈ ಥರ ಕಟ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಮಸಾಲಕ್ಕೆ ಏನೆಲ್ಲ ಬೇಕು ಹೇಳ್ತೀನಿ. 4 ಟೇಬಲ್ ಸ್ಪೂನ್ ಖಾರದ ಪುಡಿ, ಅಂದರೆ ಈ ಟೇಬಲ್ ಸ್ಪೂನ್ ಅಳತೆಯಲ್ಲಿ ನಾನು ತಗೊಂಡಿದ್ದೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಗೋಬೇಕು. ನಾನು ಮನೆಯಲ್ಲಿ ರೆಡಿ ಮಾಡಿ ತಗೊಂಡಿದ್ದೀನಿ. ಅಂದರೆ ನೋಡಿ, 1 ಬೆಳ್ಳುಳ್ಳಿ ಗಡ್ಡೆ, ಸ್ವಲ್ಪ ಶುಂಠಿ ಹಾಕಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, 1.5 ಸ್ಪೂನು ಉಪ್ಪು ತಗೋಬೇಕು, ಸ್ವಲ್ಪ ಹುಣಸೆಹಣ್ಣಿನ ರಸ ತಗೋಬೇಕು, ಹಾಗೆ ಒಂದು ಮೊಟ್ಟೆ ತಗೋಬೇಕು. ಇದ್ರ ಜೊತೆಗೆ 1 ಸ್ಪೂನು ಅರಶಿನ ಪುಡಿಯನ್ನು ನಾವು ಹಾಕಬೇಕು. ಇದು ನೆನಪಿಡಿ, ನೆನಪಲ್ಲಿ ಇದನ್ನು ಹಾಕಬೇಕು. ನೋಡಿ, ಈಗ ಎಲ್ಲ ಮಸಾಲ ಅಂದರೆ ಖಾರದ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ, ಅರಿಶಿನ ಪುಡಿ ಎಲ್ಲನೂ ಚೆನ್ನಾಗಿ ಈಗ ಈ ಹುಣಸೆಹಣ್ಣಿನ ರಸ ಇದೆ ನೋಡಿ, ಇದನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಹುಣಸೆಹಣ್ಣಿನ ರಸ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ನೀವು. ಈಗ ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಈ ಮಸಾಲ ಸ್ವಲ್ಪ ದಪ್ಪವಾಗಿ ಕಲಸಿಡಬೇಕು. ತೆಳುವಾದರೆ ನಾವು ಮೀನನ್ನು ಫ್ರೈ ಮಾಡ್ತೀವಲ್ಲ ಎಣ್ಣೆಯಲ್ಲಿ, ಆಗ ಅದು ಮಸಾಲ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಅದಕ್ಕೋಸ್ಕರ ದಪ್ಪವಾಗಿ ಈ ಥರ ಕಲಸಿಡಬೇಕು. ಈಗ ಈ ಕಟ್ ಮಾಡಿರುವ ಮೀನಿಗೆ ನಾವು ಚೆನ್ನಾಗಿ ಮಸಾಲಾನ ಹಾಕಬೇಕು. ಯಾವ ಥರ ಹಾಕೋದಂತ ನಾನೀಗ ತೋರಿಸ್ತೀನಿ ನೋಡಿ. ಎರಡೂ ಕಡೆಯೂ ಮಸಾಲಾನ ಸೇರಿಸಬೇಕು. ಇಲ್ಲಿ ನಾನೀಗ ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈ ಥರ ಚೆನ್ನಾಗಿ ಮಸಾಲಾನ ಇದ್ರ ಮೇಲೆ ಹಚ್ಚಬೇಕು. ಎರಡೂ ಕಡೆಯೂ ಮಸಾಲ ಸೇರಿಸಿ ಈ ಥರ ನೋಡಿ. ನಂತರ ಅದರ ಮಧ್ಯಭಾಗ ಇರುತ್ತೆ ನೋಡಿ, ಮೀನಿನ ಮಧ್ಯಭಾಗ, ಅದಕ್ಕೂ ಮಸಾಲಾನ ಒಳಗಡೆ ಹಾಕಿ ಹೀಗೆ ಚೆನ್ನಾಗಿ ಸೇರಿಸಬೇಕು. ಈಗ ನಾನು ಎಲ್ಲ ಮೀನಿಗೂ ಮಸಾಲಾನ ಚೆನ್ನಾಗಿ ಹಾಕಿ ಈಗ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇದನ್ನು 1 ಗಂಟೆ ಆದರೂ ಫ್ರಿಜ್ಜಲ್ಲಿ ನೀವು ಇಡಬೇಕು. ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ ಆದರೂ ನೀವು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಯಾಕಂದರೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಈಗ ಎಣ್ಣೆ 4 ಸ್ಪೂನ್ ತಗೊಂಡಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಬೇಕು ಎಣ್ಣೆ. ನಂತರ ಈ ಥರ ನೋಡಿ ಮೀನನ್ನು ಒಂದೊಂದೇ ಹಾಕ್ಕೊಳ್ಳಿ. ಮೀನು ಹಾಕುವಾಗ ನೋಡಿ ಈ ಥರ ಮಸಾಲ ಚೆನ್ನಾಗಿ ಕೋಟಿಂಗ್ ಆಗಬೇಕು. ಅದಕ್ಕೋಸ್ಕರ ನೋಡಿ ಈ ಥರ ಮಾಡಬೇಕು. ನೋಡಿ ಈ ಥರ ಸೇರಿಸಿ ನೀವು ಎಣ್ಣೆಯಲ್ಲಿ ಬಿಡಬೇಕು. ಲೋ ಫ್ಲೇಮಲ್ಲಿ 5 ನಿಮಿಷ ಬೇಯಿಸಬೇಕು. ನೋಡಿ, ಒಂದು ಕಡೆ 5 ನಿಮಿಷ ಬೇಯಿಸಿದ ನಂತರ ನೋಡಿ ಮಗುಚಿ ಈ ಥರ ಹಾಕಬೇಕು. ಇನ್ನೊಂದು ಕಡೆಯೂ ಇದು 5 ನಿಮಿಷ ಬೇಯಬೇಕು. ಈ ಥರ ನೋಡಿ ಲೋ ಫ್ಲೇಮಲ್ಲಿ ಬೇಯಿಸಿ ಚೆನ್ನಾಗಿ ಬೇಯಬೇಕದು. ನೀವು ಫ್ಲೇಮ್ ಜಾಸ್ತಿ ಇಟ್ಟರೆ, ಹೈ ಇಟ್ಟರೆ ಅದು ಒಳಗಡೆ ಬೇಯೋದಿಲ್ಲ. ಅದಕ್ಕೋಸ್ಕರ ಎರಡೂ ಕಡೆಯೂ ಈ ಥರ ಲೋ ಫ್ಲೇಮಲ್ಲಿ ಬೇಯಿಸಿ. ಈಗ ನೋಡಿ ಇದಾಗಿದೆ, ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ತುಂಬ ಚೆನ್ನಾಗಿ ಬಂದಿದೆ, ರುಚಿ ಅಂತೂ ತುಂಬ ಚೆನ್ನಾಗಿದೆ. ನೀವು ಮಾಡಿ ಮನೆಯಲ್ಲಿ ಹೇಗೆ ಬಂದಿದೆ ಅಂತ ನನಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.